ನಮಸ್ತೆ ಬಂಧುಗಳೇ, shri lalita sahasranama parayana paddati YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲಿನ ಪ್ರಪ್ರಥಮ ನೋಡುಗರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬಂಧುಗಳೇ, ಜೊತೆಯಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿ ಬರುವಂತಹ ಪ್ರತಿಯೊಂದು ವಿಡಿಯೋವನ್ನು ಮೊದಲು ನೀವು ನೋಡಬೇಕಾಗಿದ್ದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ.
ಎಲ್ಲರೂ ಗುರುತು ಮಾಡ್ಕೊಳ್ಳಿ ಮತ್ತು ಜೋರಾಗಿ ಹೇಳಿ. ನಾವು ಎಷ್ಟು ಜೋರಾಗಿ ಉಚ್ಚಾರಣೆ ಮಾಡ್ತೀವೋ ಅಷ್ಟು ಲಾಲಾರಸ ಉತ್ಪತ್ತಿ ಆಗ್ತಾ ಹೋಗುತ್ತೆ, ನಮ್ಮನ್ನು ಕ್ಲೀನ್ ಮಾಡ್ತಾ ಹೋಗುತ್ತೆ. ಈ ಲಲಿತಾ ಸಹಸ್ರನಾಮದಲ್ಲಿ ಇರೋದೆಲ್ಲ ಪೂರ್ತಿ ನಮ್ಮ ದೇಹದ ಬಗ್ಗೆನೇ, ನಮ್ಮ ದೇಹದಲ್ಲಿ ನಮ್ಮ ದೇಹನ ಪ್ರತಿ ಹಂತದಲ್ಲೂ ಕ್ಲೀನ್ ಮಾಡ್ತಾ ಹೋಗುತ್ತೆ. ಇದು ನಮ್ಮ ದೇಹದಲ್ಲಿ ಏನೇ ಸಮಸ್ಯೆಗಳಿದ್ರೂ ಗುಣ ಮಾಡ್ತಾ ಹೋಗುತ್ತೆ. ಮತ್ತು ನಾವು ಆಧ್ಯಾತ್ಮಿಕವಾಗಿ ಬೆಳೆಯೋದಕ್ಕೆ ಇದು ನಮಗೆ ಸಪೋರ್ಟ್ ಮಾಡ್ತದೆ ಈ ಮಂತ್ರ ಉಚ್ಚಾರಣೆಯಿಂದ. ಇದರಲ್ಲಿ ಇರೋದು ಎಲ್ಲ ಪ್ರತಿಯೊಂದುವೇ ನಮ್ಮ ದೇಹನ ಶುದ್ಧಿ ಮಾಡುವಂಥದ್ದು. ಸಾವಿರ ಪದಗಳಲ್ಲಿ ಒಂದು ಪದ ಒಂದ್ಸತಿ ಹೇಳೋದು ಮತ್ತೆ ಮತ್ತೆ ಬರೋದಿಲ್ಲ. ಹಾಗೆ ಹೇಳೋ ಪದನ ಸ್ವಲ್ಪ ಸ್ಪಷ್ಟವಾಗಿ ಜೋರಾಗಿ ಹೇಳೋ ಪ್ರಯತ್ನ ಮಾಡಿ. 68ನೇ ಸ್ಟಾಂಜ ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಈ ರೀತಿ ಬರ್ತದೆ. ಲೈನ್ ತಗೊಳ್ಳೋಣ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲ ಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಮತ್ತೊಂದು ಬಾರಿ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲ ಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಮತ್ತೊಂದು ಬಾರಿ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕ ಸಕಲ ಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಈಗ ಸೇರಿಸ್ಕೊಳ್ಳೋಣ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ ಮತ್ತೊಂದು ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಮತ್ತೊಮ್ಮೆ ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಹೇಳ್ಬೋದು ತಾನೆ? ಶ್ರುತಿ ಸೀಮಂತ ಸಿಂಧೂರಿ
ಶ್ರುತಿ ಸೀಮಂತ ಸಿಂಧೂರಿ, ಶ್ರುತಿ ಸೀಮಂತ ಸಿಂಧೂರಿ,
ಕೃತ ಪಾದಬ್ಜ ಧೂಲಿಕಾ
ಕೃತ ಪಾದಬ್ಜ ಧೂಲಿಕ, ಕೃತ ಪಾದಬ್ಜ ಧೂಲಿಕ,
ಸಕಲಾಗಮ ಸಂದೋಹ
ಸಂದೋಹ, ಸಕಲಾಗಮ ಸಂದೋಹ, ಸಕಲಾಗಮ ಸಂದೋಹ,
ಶುಕ್ತಿ ಸಂಪುಟ ಮೌಕ್ತಿಕ.
ಸುಕ್ತಿ ಸಂಪುಟ ಮೌಕ್ತಿಕ, ಸುಕ್ತಿ ಸಂಪುಟ ಮೌಕ್ತಿಕ.
ಈಗ 69ನೇದು ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾ ನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಈ ರೀತಿ ಬರ್ತದೆ. ಲೈನ್ಸ್ ಹಾಕೊಳ್ಳಿ. ಪುರುಷಾರ್ಥ ಪ್ರದಾ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾ ನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಆಯ್ತಾ? ಮತ್ತೊಂಬರಿ. ಪುರುಷಾರ್ಥ ಪ್ರದ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾ ನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಮತ್ತೊಂಬರಿ. ಪುರುಷಾರ್ಥ ಪ್ರದ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾ ನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಸೇರಿಸ್ಕೊಳ್ಳೋಣ. ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾ ನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಮತ್ತೊಂಬರಿ. ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಮತ್ತೊಂಬರಿ ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ. ಸಾಕಲ್ವಾ? ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಪುರುಷಾರ್ಥ ಪ್ರದಾಪೂರ್ಣ
ಪುರುಷಾರ್ಥ ಪದಾಪೂರ್ಣ, ಪುರುಷಾರ್ಥ ಪದಾಪೂರ್ಣ, ಪುರುಷಾರ್ಥ ಪದಾಪೂರ್ಣ.
ಭೋಗಿನಿ ಭುವನೇಶ್ವರಿ
ಭೋಗಿನಿ ಭುವನೇಶ್ವರಿ, ಭೋಗಿನಿ ಭುವನೇಶ್ವರಿ, ಭೋಗಿನಿ ಭುವನೇಶ್ವರಿ.
ಅಂಬಿಕಾನಾದಿ ನಿಧನ
ಅಂಬಿಕಾನಾದಿ ನಿಧನ, ಅಂಬಿಕಾನಾದಿ ನಿಧನ, ಅಂಬಿಕಾನಾದಿ ನಿಧನ.
ಹರಿ ಬ್ರಹ್ಮೇಂದ್ರ ಸೇವಿತ.
ಹರಿ ಬ್ರಹ್ಮೇಂದ್ರ ಸೇವಿತ, ಹರಿ ಬ್ರಹ್ಮೇಂದ್ರ ಸೇವಿತ.
ಆಯ್ತಲ್ವಾ? ಈಗ 70 ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ಈ ರೀತಿ ಬರ್ತದೆ. ಲೈನ್ಸ್ ಹಾಕೊಳ್ಳೋಣ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ಮತ್ತೊಂದು ಬರಿ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ಮತ್ತೊಂದು ಬರಿ ಹೇಳದ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ಸೇರಿಸ್ಕೊಳ್ಳೋಣ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ಹೃದಯ ಏಯೋ ಪಾದೇಯ ವರ್ಜಿತ. ನಾರಾಯಣಿ ನಾದರೂಪ
ನಾರಾಯಣೀನಾದರೂಪ
ನಾಮ ರೂಪ ವಿವರ್ಜಿತ
ನಾಮರೂಪ ವಿವರ್ಜಿತ
ರೀಂ ಕರಿ ಹೀಮತಿ ರುದ್ಧ್ಯ
ಹ್ರೀಂಕಾರಿ ಹ್ರೀಮತಿ ರುದ್ಯ
ಏಯೋಪಾದೇಯ ವರ್ಜಿತ.
ಏಯೋಪಾದೇಯ ವರ್ಜಿತ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ನಾರಾಯಣಿ ನಾದ ರೂಪ
ನಾರಾಯಣೀನಾದರೂಪ ನಾರಾಯಣೀನಾದರೂಪ ನಾರಾಯಣೀನಾದರೂಪ
ನಾಮ ರೂಪ ವಿವರ್ಜಿತ
ನಾಮರೂಪ ವಿವರ್ಜಿತ ನಾಮರೂಪ ವಿವರ್ಜಿತ ನಾಮರೂಪ ವಿವರ್ಜಿತ.
ರೀಂ ಕರಿ ರೀಮತಿ ರುದ್ಯ
ಹ್ರೀಂಕಾರಿ ಹ್ರೀಮತಿ ಹೃದಯ ಹ್ರೀಂಕಾರಿ ಹ್ರೀಮತಿ ಹೃದಯ ಹ್ರೀಂಕಾರಿ ಹ್ರೀಮತಿ ಹೃದಯ.
ಏಯೋಪಾದೇಯ ವರ್ಜಿತ.
ಏಯೋಪಾದೇಯ ವರ್ಜಿತ ಏಯೋಪಾದೇಯ ವರ್ಜಿತ ಏಯೋಪಾದೇಯ ವರ್ಜಿತ.
71 71. ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವಲೋಚನ ರಂಜನಿ ರಮಣೀ ರಸ್ಯ ರಣತ್ ಕಿಂಕಿಣಿ ಮೇಕಲ. ಈ ರೀತಿ ಬರ್ತದೆ. ಮತ್ತೊಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವಲೋಚನ ರಂಜನಿ ರಮಣೀ ರಸ್ಯ ರಣತ್ ಕಿಂಕಿಣಿ ಮೇಕಲ. ಈ ರೀತಿ ಬರ್ತದೆ. ಲೈನ್ ತಗೊಳ್ಳೋಣ. ರಾಜರಾಜಾರ್ಚಿತ
ರಾಜರಾಜಾರ್ಚಿತ
ರಾಜ್ಞಿ ರಮ್ಯ ರಾಜೀವ ಲೋಚನ. ಇದು ರಾಜರಾಜಾಗೆ ಹಾಕೊಳ್ದ ಸಾಕಾಗಿದೆ ಪೂರ್ತಿ.
ರಾಜರಾಜಾರ್ಚಿತ.
ಅದೇ ಸರಿನಾ? ಹಾಗೆ ಹಾಕೋತೀರಾ? ಇಲ್ಲ ಅಂದರೆ ಕಟ್ ಮಾಡ್ತೀನಿ ಅಂದರೆ ರಾಜ ರಾಜ ಅದೇ ಸರಿ ಅಲ್ವಾ? ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವಲೋಚನ ಸರಿ ಹೋಗುತ್ತಾಗ ಆಯಿತಾ? ರಂಜನಿ ರಮಣಿ ರಸ್ಯ ರಣತ್, ರಣತ್ ಮಾಡ್ಕೊಳ್ಳಿ, ರಣತ್ ಕಿಂಕಿಣಿ ಮೇಕಲಾ. ರಣತ್ ಕಿಂಕಿಣಿ ಮೇಕಲ, ರಣತ್ ಮಾಡ್ಕೊಳ್ಳಿ. ಕಿಂಕಿಣಿ ಮೇಕಲ, ಕೀ ಮಾಡ್ಕೊಳ್ಳಿ, ಕಿಂಕಿಣಿ ಮೇಕಲ. ಆಯ್ತಾ? ತಿರ್ಗಾ ಮತ್ತೊಂದು ಬರೀ. ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವ ಲೋಚನ ರಂಜನಿ ರಮಣಿ ರಸ್ಯ ರಣತ್ ಕಿಂಕಿಣಿ ಮೇಕಲಾ. ಮತ್ತೊಂದರೆ ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವ ಲೋಚನ ರಂಜನಿ ರಮಣಿ ರಸ್ಯ ರಣತ್ ಕಿಂಕಿಣಿ ಮೇಕಲಾ. ಈಗ ಸೇರಿಸ್ಕೊಳ್ಳೋಣ. ರಾಜರಾಜಾರ್ಚಿತ ರಾಜ್ಞಿ ರಮ್ಯ ರಾಜೀವಲೋಚನ ರಂಜನಿ ರಮಣಿ ರಸ್ಯ ರಣತ್ ಕಿಂಕಿಣಿ ಮೇಕಲಾ.
ರಾಜರಾಜಾರ್ಚಿತಾ ರಾಜ್ಞಿ ರಮ್ಯ ರಾಜೀವಲೋಚನ ರಂಜನಿ ರಮಣೀ ರಸ್ಯ ರಣತ್ಕಿಂಕಿಣಿ ಮೇಕಲಾ. ರಾಜರಾಜಾರ್ಚಿತಾ ರಾಜ್ಞಿ ರಮ್ಯ ರಾಜೀವಲೋಚನ ರಂಜನಿ ರಮಣೀ ರಸ್ಯ ರಣತ್ಕಿಂಕಿಣಿ ಮೇಕಲ. ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ರಾಜರಾಜಾರ್ಚಿತಾ ರಾಜ್ಞಿ
ರಾಜರಾಜಾರ್ಚಿತಾರಾಜ್ಞಿ, ರಾಜರಾಜಾರ್ಚಿತಾರಾಜ್ಞಿ,
ರಮ್ಯ ರಾಜೀವಲೋಚನ
ರಮ್ಯ ರಾಜೀವಲೋಚನ, ರಮ್ಯ ರಾಜೀವಲೋಚನ,
ರಂಜನಿ ರಮಣೀ ರಸ್ಯ
ರಂಜನಿ ರಮಣೀರಸ್ಯ, ರಂಜನಿ ರಮಣೀರಸ್ಯ,
ರಣತ್ಕಿಂಕಿಣಿ ಮೇಕಲ.
ರಣಕಿಂಕಣಿ ಮೇಕಲ, ರಣಕಿಂಕಣಿ ಮೇಕಲ.
ಈಗ 72, 72ನೇದು ಒಂದ್ಸತಿ ನೋಡಿ. ರಮಾರಾಕೇದು ವದನ ರತಿ ರೂಪ ರತಿ ಪ್ರಿಯ ರಕ್ಷಾಕರಿ ರಾಕ್ಷಸಗ್ನಿ ರಾಮ ರಮಣಲಂಪಟ. ಈ ರೀತಿ ಬರ್ತದೆ. ಲೈನ್ಸ್ ಹಾಕೊಳ್ಳೋಣ. ರಮಾ ರಾಕೇಂದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಾಕ್ಷಸಗ್ನಿ ರಾಮ ರಮಣ ಲಂಪಟ. ಆಯ್ತಾ? ಇನ್ನೊಂದು ಬರೀ. ರಮಾ ರಾಕೆಂದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಕ್ಷಸಗ್ನಿ ರಾಮ ರಮಣ ಲಂಪಟ. ಮತ್ತೊಂದರೆ ರಮಾ ರಾಕೆಂದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಾಕ್ಷಸಗ್ನಿ ರಾಮ ರಮಣ ಲಂಪಟ. ಸೇರಿಸ್ಕೊಳ್ಳೋಣ. ರಾಮ ರಾಕೇದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಕ್ಷಸಗ್ನಿ ರಾಮ ರಮಣ ಲಂಪಟ. ರಮಾ ರಾಕೇದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಕ್ಷಸಗ್ನಿ ರಾಮ ರಮಣ ಲಂಪಟ.
ರಮಾರಾಕೇದು ವದನ ರತಿ ರೂಪ ರತಿ ಪ್ರಿಯ ರಕ್ಷಕರಿ ರಕ್ಷಸಗ್ನಿ ರಾಮ ರಮಣಲಂಪಟ. ಆಯ್ತಲ್ವಾ? ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ರಮಾ ರಾಕೇದು ವದನ
ರಮಾ ರಾಕೇಂದು ವದನ, ರಮಾ ರಾಕೇಂದು ವದನ,
ರತಿ ರೂಪ ರತಿ ಪ್ರಿಯ
ರತಿ ರೂಪ ರತಿ ಪ್ರಿಯ, ರತಿ ರೂಪ ರತಿ ಪ್ರಿಯ,
ರಕ್ಷಕರಿ ರಾಕ್ಷಸಗ್ನಿ
ರಕ್ಷಕರಿ ರಕ್ಷಸಗ್ನಿ, ರಕ್ಷಕರಿ ರಕ್ಷಸಗ್ನಿ,
ರಾಮ ರಮಣಲಂಪಟ.
ರಾಮ ರಮಣಲಂಪಟ, ರಾಮ ರಮಣಲಂಪಟ.
ಈಗ ಒಂದು ಬಾರಿ ರಿವೈಸ್ ಮಾಡ್ಬಿಡೋಣ. ಇಲ್ಲಿಂದ 68ರಿಂದ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಬ್ಜಧೂಲಿಕಾ ಸಕಲಾಗಮ ಸಂದೋಹ ಸುಕ್ತಿ ಸಂಪುಟ ಮೌಕ್ತಿಕಾ ಪುರುಷಾರ್ಥ ಪ್ರದಾಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ ನಾರಾಯಣಿ ನಾದರೂಪ ನಾಮರೂಪ ವಿವರ್ಜಿತ ಹ್ರೀಂಕಾರಿ ಹ್ರೀಮತಿ ರುಧ್ಯ ಏಯೋಪಾದೇಯ ವರ್ಜಿತ ರಾಜರಾಜಾರ್ಚಿತಾ ರಾಜ್ಞಿ ರಮ್ಯಾ ರಾಜೀವಲೋಚನಾ ರಂಜನಿ ರಮಣೀ ರಸ್ಯ ರಣತ್ಕಿಂಕಿಣಿ ಮೇಕಲಾ ರಮಾರಾಕೇಂದು ವದನ ರತಿ ರೂಪಾ ರತಿ ಪ್ರಿಯಾ ರಕ್ಷಕರಿ ರಾಕ್ಷಸಗ್ನಿ ರಾಮ ರಮಣಲಂಪಟ. ಇಲ್ಲಿಗೆ ಇಷ್ಟು ಸಾಕು. ಕಣ್ಮುಚ್ಚಿ ಮೌನವಾಗಿ ಕೂರಿ, ಸಣ್ಣ ಮಾಡಿಕೊಂಡು ಕಣ್ಮುಚ್ಚಿ ಮೌನವಾಗಿ ಕೂರಿ.